ಯಾಕೆ ಮಾತಾಡ್ತೀರಿ ಇದಕ್ಕೆಲ್ಲ?
ಮತ್ತೆ ನೀವು ಆರೋಗ್ಯ ಸಚಿವ, ಆರೋಗ್ಯ ಸಚಿವ ಹೋಗಿ ಸೇರ್ತಿದ್ದೇನೆ.
ಏನ್ ನಾವು ನಾವು ಮಾಡ್ತಾ ಇದೀವಿ, ನಮ್ ಕೆಲಸ ನಾವು ಮಾಡ್ತಾ ಇದೀವಿ, ನಮ್ ಕೆಲಸ ನಾವು
ನೀವು ಯಾಕೆ ಮಾತಾಡ್ತೀರಿ?
ಏ ನಡೀರಿ, ನಿಮ್ಮ ಯೋಗ್ಯತೆಗೆ ಆರೋಗ್ಯ ಅಂದ್ರೆ ಆರೋಗ್ಯ ಅಂದ್ರೆ ಏನು ಅಂತ ಗೊತ್ತಿಲ್ಲ.
ಮಾಡ್ತಾ ಇದೀವಿ. ಸ್ವಲ್ಪ ಮಾತಾಡೋದ್ ಕಲೀರಿ ಮೊದ್ಲು, ಮಾತಾಡೋದ್ ಕಲೀರಿ ಸ್ವಲ್ಪ, ಹಾ ಮಾತಾಡೋದ್ ಕಲೀರಿ ಸ್ವಲ್ಪ, ಸ್ವಲ್ಪ
ಆರೋಗ್ಯ ಸಚಿವ, ಆರೋಗ್ಯ ಸಚಿವ.
ಆಯ್ತು, ಕೂತ್ಕೊಳ್ಳಿ ಇವ್ರೆ.
ಕಲೀರಿ, ಪಾರ್ಲಿಮೆಂಟರಿ ಸಿಸ್ಟಮ್ ಕಲೀರಿ.
ಏ ನಿಮ್ ಹಿನ್ನೆಲೆ ನೋಡ್ಕೊಳ್ರಿ, ನಿಮ್ ನಿಮ್ ಹಿನ್ನೆಲೆ ನೋಡ್ಕೊಳ್ರಿ, ನಿಮ್ ಹಿನ್ನೆಲೆ ನೋಡ್ಕೊಳ್ರಿ, ನಿಮ್
ಕಲೀರಿ. ನಮ್ಮ ಹಿನ್ನೆಲೆ ನಮ್ಗೆ ಚೆನ್ನಾಗಿ ಗೊತ್ತಿದೆ, ನಮ್ಮ ಹಿನ್ನೆಲೆ ಚೆನ್ನಾಗಿ ಗೊತ್ತಿದೆ.
ಅಶ್ವಥ್ ಅವರೇ,
ಹಿನ್ನೆಲೆ ನೋಡ್ಕೊಳ್ರಿ,
ನಾನು ಹೇಳೋದು
ನೀವು ಪರ್ಸನಲ್ ಪರ್ಸನಲ್ ವೈಯಕ್ತಿಕ ಮಾತಾಡ ಹೇಗೆ
ನಿಮ್ ಹಿನ್ನೆಲೆ ಬಗ್ಗೆ ಮಾತಾಡ್ಬೇಕಾಗತ್ತೆ,
ಯಾವ ರೀತಿ ಮಾತಾಡ್ಬೇಕಂತ ಕಲೀರಿ ಮೊದ್ಲು.
ಅಸೆಂಬ್ಲಿಯಲ್ಲಿ ಬಂದು
ನಿಮ್ ಹಿನ್ನೆಲೆ ಬಗ್ಗೆ ಮಾತಾಡ್ಬೇಕಾಗತ್ತೆ.
ಅಸೆಂಬ್ಲಿಯಲ್ಲಿ ಯಾವ ರೀತಿ ಮಾತಾಡ್ಬೇಕು ಕಲೀರಿ ನೀವು.
ವೈಯಕ್ತಿಕವಾಗಿ ಬಂದ್ರೆ, ವೈಯಕ್ತಿಕವಾಗಿ ಬಂದ್ರೆ,
ನೀವು ಈ ರೀತಿ ನೀವು ಪರ್ಸನಲ್ ಮಾತಾಡ
ಅಸೆಂಬ್ಲಿಯಲ್ಲಿ ಯಾವ ರೀತಿ ಮಾತಾಡ್ಬೇಕು ಕಲೀರಿ ನೀವು ಮೊದ್ಲು.
ವೈಯಕ್ತಿಕವಾಗಿ ಬಂದ್ರೆ ನಾನು ವೈಯಕ್ತಿಕವಾಗಿ ಮಾತಾಡ್ತೀನಿ, ವೈಯಕ್ತಿಕವಾಗಿ ಮಾತಾಡ್ತೀನಿ, ಗೊತ್ತಿರ್ಲಿ.
ಆಯ್ತು,
ಹಾ ಒಳ್ಳೆ ಗೂಂಡ
ಈ ರೀತಿ ಎಲ್ಲ ಮಾತಾಡ ಹೇಗೆ ಇದು?
ವೈಯಕ್ತಿಕವಾಗಿ ಮಾತಾಡಬಾರ್ದು.
ಅಧ್ಯಕ್ಷರೇ, ಒಂದು
ಅವ್ರಿಗೆ ಸದನ ನಡೀಬಾರ್ದು ಅಂತ
ವೈಯಕ್ತಿಕವಾಗಿ ಬಂದ್ರೆ ವೈಯಕ್ತಿಕ,
ಗೂಂಡಾಗಿರಿ, ಗೂಂಡಾಗಿರಿ,
ಲೇಟ್ ಆಗಿ ಬಂದಿದ್ಕೆ
ವೈಯಕ್ತಿಕ,
ಸರಿ, ಯಾರು ನೀವು ಕೂಡ ಹಾಗೆಲ್ಲ ಮಾತಾಡ್ತೀರಿ, ಅವರು
ಗೂಂಡಾಗಿರಿ, ಗೂಂಡಾಗಿರಿ,
ವೈಯಕ್ತಿಕವಾಗಿ ಮಾತಾಡ.
ಮಾತಾಡ್ತಾರೆ, ಏನ್ ಮಾತಾಡುದು?
ಗೂಂಡಾಗಿರಿ,
ಗುಂಡ ನಿಮ್ದು,
ನೀವು ಕೂಡ ಅರ್ಥ ಬೇಕಲ್ಲ
ಗೂಂಡಾಗಿರಿ,
ನಿಮ್ದು ಗುಂಡ ಹಿನ್ನೆಲೆ,
ಮಾತಾಡ್ಲಿಕ್ಕೆ.
ಗೂಂಡಾಗಿರಿ ನಿಮ್ದು,
ನಿಮ್ ಹಿನ್ನೆಲೆ,
ಈ ಕಡೆ ಹಾಗೆ ಮಾತಾಡ್ತಾರೆ, ಆ ಕಡೆ
ಗೂಂಡಾಗಿರಿ
ನಿಮ್ ಹಿನ್ನೆಲೆ
ಹಾಗೆ
ನಿಮ್ದು,
ಗುಂಡ ಹಿನ್ನೆಲೆ.
ಮಾತಾಡ್ತಾರೆ.
ಗೂಂಡಾಗಿರಿ.
ನೀವು ಯಾವ ಹಿನ್ನೆಲೆನಲ್ಲಿ
ನೀವು ನೋಡಿ, ಅವ್ರವ್ರು ಮುಗಿಸ್ಲಿ ಮಾತು.
ನೋಡಿ ನಾನು ಬಿಹೇವಿಯರ್ ನೋಡಿ, ಅವ್ರು ಮಾತಾಡೋದು ನೋಡಿ.
ಇವರ ತಂದೆಯವರ ತಂಡ ಏನು?
ಅವ್ರು ಲೇಟ್ ಆಗಿ ಬಂದಿದ್ದಾರೆ,
ಆಯ್ತು, ಕೂತ್ಕೊಳ್ಳಿ ಈಗ. ಇದಕ್ಕೆ ಏನು ಒಂದು ಬೇಕಲ್ಲ.
ನಿಮ್ ತಂಡ ಮಾತಾಡ್ಬೇಕಾಗತ್ತೆ.
ಏನು ನಮ್ಗೆ ಹೇಳ್ತೀರಲ್ಲ,
ಸರಿ, ಯಾರೇನು ಎದ್ದಕ್ಕೆ ಮಾತಾಡ್ತೀರಿ?
ಮೀಟಿಂಗ್ ಮಾಡಬಾರ್ದು ಅಂತ ಹೇಳಿ
ಏನಿಲ್ಲಿ
ಅಲ್ಲಿ ಮಾತು ಮುಗಿಸ್ತಾರೆ ಅವ್ರೀಗ,
ಬಂದಿದ್ದಾರಲ್ಲ.
ಏನು ಹೆದರ್ಸ್ಬೇಕು ಬೆದರ್ಸ್ಬೇಕಾ ಮನೆ ಅಧ್ಯಕ್ಷರೇ?
ಉತ್ತರ ಕೊಡ್ತಾರೆ. ಆಯ್ತರಲ್ಲಿ ನೀವು ಮಾತಾಡಿ ಈಗ.
ಇಲ್ಲಿ ಏನ್ ಹೆದರ್ಸ್ಬೇಕಾ ಬೆದರ್ಸ್ಬೇಕಾ?
ಆಯ್ತು ದಿನೇಶ್ ಅವ್ರೆ, ಮಾತಾಡಿ ಮಾತಾಡಿ, ಕೂತ್ಕೊಳ್ಳಿ.
ಹೆದರ್ಸ್ಬೇಕಾ ಬೆದರ್ಸ್ಬೇಕಾ ನೀವು? ಏನ್ ಗೂಂಡನ ನೀವು?
ಪ್ರಿಯಾಂಕ ಅವ್ರು ಕೂತ್ಕೊಳ್ಳಿ, ಅವ್ರು ಮಾತಾಡ್ತಾರೆ.
ಸುಮ್ಮನೆ.
ದಿನೇಶ್ ಅವ್ರೆ,
ಅಲ್ಲ ಸರ್, ಅಧ್ಯಕ್ಷರೇ,
ದಿನೇಶ್ ಅವ್ರು ಕೂತ್ ಸುರೇಶ್, ಸುರೇಶ್ ಅವರೇ,
ಅಲ್ಲ, ಅಶ್ವಥ್ ನಾರಾಯಣ ಅವರು ಉಪಮುಖ್ಯಮಂತ್ರಿಗಳಾದಂತವ್ರು
ಒಬ್ರು ಮಂತ್ರಿ
ಸುರೇಶ್,
ಯಾವ ರೀತಿ ಮಾತಾಡ್ಬೇಕಂತ ಗೊತ್ತಿಲ್ಲ,
ಬಂದಿರ್ಲಿಲ್ಲ. ನೀವು ಈಗ
ಆಯ್ತು ಅವ್ರು
ಮುಖ್ಯಮಂತ್ರಿಗಳ ಬಗ್ಗೆ ಹೆಂಗ್ ಮಾತಾಡ್ಬೇಕು ಗೊತ್ತಿಲ್ಲ.
ಮಂತ್ರಿಗಳೆಲ್ಲ ಸೇರಿ ಈ ಸರಿ ಸದನ ನಡಿಬಾರ್ದು ಅಂತ ತೀರ್ಮಾನ ಮಾಡಕ್ಕೆ ಇಷ್ಟೊತ್ತು ಒನ್ ಅವರ್ ಬಂದಿಲ್ಲ.
ವಿರೋಧ ಅಧ್ಯಕ್ಷ
ಆಯ್ತು, ಮಾತಾಡಿ.
ಈಗೆಲ್ಲ ಬಂದು ಗಲಾಟೆ ಮಾಡ್ತಾ ಇದ್ದಾರೆ.
ಆಯ್ತು
ಅವ್ರ ರೆಸ್ಪಾನ್ಸಿಬಿಲಿಟಿ ಅಲ್ಲ, ಆಡಳಿತ ಪಕ್ಷದವ್ರ ರೆಸ್ಪಾನ್ಸಿಬಿಲಿಟಿ ಅಲ್ಲ, ದೇರ್ ರೆಸ್ಪಾನ್ಸಿಬಿಲಿಟಿ.
ಗೌಡ್ರೆ ಕೂತ್ಕೊಳ್ಳಿ.
ಅಲ್ಲ, ಅಲ್ಲಿ ವಿರೋಧ ಪಕ್ಷ ನಾಯಕರಿಲ್ವಾ?
ಸದನ ನಡಿಬೇಕು ಅನ್ನೋದು ಅವ್ರಿಗೆ ಇರ್ಬೇಕು ಜಾಸ್ತಿ. ನಮ್ಗೆ ಅಧಿಕಾರ ಕೊಟ್ಟಿದ್ದೀರಾ ಮಾತಾಡಕ್ಕೆ, ವಿರೋಧ ಪಕ್ಷವಾಗಿ ಹೇಳಕ್ ಅಧಿಕಾರ ಕೊಟ್ಟಿದ್ದೀರಾ, ನಾವ್ ಮಾತಾಡ್ತೀರಿ. ನಾವ್ ಏನೇನ್ ತೆಗಳಿಸ್ತೀರೋ ಬೈತೀರೋ ಎಲ್ಲ ಕೇಳಿಸ್ಕೊಳ್ಳಿ.
ಸರ್, ನೀವು ಏನ್ ಬೇಕೋ ಮಾತಾಡಿ, ಹಂಗಂತ ವೈಯಕ್ತಿಕವಾಗೆಲ್ಲ ಮಾತಾಡ್ಬಿಡ್ಬೋದಾ?
ನೀವು ಉತ್ತರ ಕೊಡುವಾಗ ನಮ್ಗೆ ಅದಕ್ಕಿಂತ ಏನೇನ್ ಹೇಳ್ಬೇಕೋ ಎಲ್ಲ ಹೇಳಿ.
ನೀವು ಏನ್ ಬೇಕೋ ಮಾತಾಡಿ, ಏನ್ ಬೇಕೋ ಮಾತಾಡ್ಬಿಡ್ಬೋದು
ಆಯ್ತು,
ಉತ್ತರಗಳು ಕೊಡೋವಾಗ ನಮಗೂ ಏನೇನ್ ಕ್ರಿಟಿಸೈಸ್ ಮಾಡ್ಬೇಕು ಎಲ್ಲ ಮಾಡಿ.
ಹಂಗಾದ್ರೆ?
ಬೆಲ್ಲ ಮಾತಾಡಿ.
ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡೋ ಸರಿನಾ?
ಆದ್ರೆ ನಮ್ಗೆ ಮಾತಾಡುವಾಗ ನಾವು ಕ್ರಿಟಿಸೈಸ್ ಮಾಡುವಾಗ
ಕ್ಯಾರೆಕ್ಟರ್ ಅಸಾಸಿನೇಷನ್
ಓಕೆ
ತಾಳ್ಮೆಯಿಂದ ಕೇಳ್ಬೇಕು.
ಮಾಡ್ಬಿಡ್ಬೋದಾ? ಒಂದೇ ಸರ್ತಿ
ಇದು ಡೆಮಾಕ್ರಸಿ,
ಸುರೇಶ್ ಅವರೇ,
ಒಂದೇ ಎಲ್ಲ ಸಭಾಧ್ಯಕ್ಷರೇ ಏನ್ ಬೇಕೋ ಮಾತಾಡ್ಬೋದಾ?
ಇದು ಪ್ರಜಾಪ್ರಭುತ್ವ.
ನೀವು ಆ ಕಡೆ ಈ ಕಡೆ ಪರಸ್ಪರ ಮಾತಾಡಿದ
ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡ್ಬೋದು?
ಏನ್ ಬೇಕಾ ಮಾತಾಡಿದ್ರೆ ಕಡತದಿಂದ ತೆಗ್ದಾಕಿ, ಅನ್ಪಾರ್ಲಿಮೆಂಟ್ರಿ ಆದ್ರೆ ಕಡತದಿಂದ ತೆಗ್ದಾಕಿ, ಕಡತದಿಂದ ತೆಗ್ದಾಕಿ, ಅನ್ಪಾರ್ಲಿಮೆಂಟ್ ಆದ್ರೆ
ಇದೇ ರೀತಿ ಚರ್ಚೆ ಆಗ್ತದೆ.
ಡಾಕ್ಟರ್ ಓದ್ಕೊಂಡವ್ರಿ ಅವರು,
ಕಡತದಿಂದ ತೆಗ್ದಾಕಿ. ಯಾರು ಬೇಡ ಅಂತಾರೆ?
ಮಾನ್ಯ ಅಧ್ಯಕ್ಷರೇ,
ಇದೇ ಡಾಕ್ಟರ್ ಏನ್ ಇಲಿಟ್ರೇಟ್
ಅದಕ್ಕೆ ಅಬ್ಜೆಕ್ಷನ್ ಮಾಡೋದ?
ಮಾನ್ಯ ಅಧ್ಯಕ್ಷರೇ,
ಅಲ್ಲ ಅವರು.
ಬೆಲ್ಲದ ಮಾತಾಡಿ.
ಮಂತ್ರಿಗಳಾದವರು ಕೂತ್ಕೊಬೇಕು,
ಈ ತರ ಮಾತಾಡ್ಬಾರ್ದು,
ಆ ಪ್ರತಿಪಕ್ಷ ನಾಯಕರೇ ಕೂತ್ಕೊಳ್ಳಿ,
ತಾಳ್ಮೆಯಿಂದ ಮಂತ್ರಿ ಕೂತ್ಕೊಬೇಕು.
ತಾಳ್ಮೆಯಿಂದ ಮಾತಾಡ್ಬೇಕು.
ಕೂತ್ಕೊಳ್ಳಿ,
ಮಾನ್ಯ ಅಧ್ಯಕ್ಷರೇ,
ತಮ್ಮ ಕೂತ್ಕೊಳ್ಳಿ, ಅಶೋಕ್ ಕೂತ್ಕೊಳ್ಳಿ.
ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
ಅವ್ರಿಗೆ ಮಿನಿಸ್ಟರ್ ಕಂಟ್ರೋಲ್ ಮಾಡ್ರಿ.
ಆರ
ನೀವು ಮಿನಿಸ್ಟರ್ ಒಬ್ಬೊಬ್ರು ಅಂತ ಮಾತಾಡಿದ್ರೆ ಏನು ನಡೆಸಲಿಕ್ಕೆ ಸಾಧ್ಯ ಉಂಟು ಇದು?
ಏನವ್ರು ಎಲ್ಲ ಲಾಸ್ಟ್ ಬೆಂಚರ್ಸ್ ಮಾಡ್ದಂಗ್ ಮಾಡ್ತಿದ್ದಾರೆ.
ಮತ್ತೆ
ಅಶ್ವಥ್ ನಾರಾಯಣ ಅವ್ರು ಮಾತನಾಡಿದ ಪದಗಳನ್ನ ನೀವು ಕೇಳಿದ್ರೆ
ಏ ಕುತ್ಕೋರಿಪ್ಪ, ಲಾಸ್ಟ್ ಬೆಂಚರ್ ಮಾಡ್ದಂಗ್ ಮಾಡ್ತಾ ಇದಾರೆ.
ಅದು ಆಯ್ತು. ನಾ
ಕುತ್ಕೋರಿ, ಕುತ್ಕೋರಿ, ಏ ಕುತ್ಕೋರಿ.
ಕೂರ್ರಿ ಒಂದ್ ನಿಮಿಷ, ಕೂರ್ರಿ ಒಂದ್ ನಿಮಿಷ. ನೀವು ಒಬ್ಬರೇ ನೀವೇ ಹೇಳ್ತಾ ಕೇಳಕ್ಕಾಗಲ್ಲ, ನಾವು ನೀವೇ
ಮಂತ್ರಿಗಳ
ನೀವು ಕೂತ್ಕೊಳ್ಳಿ, ಅವ್ರು ಮಂತ್ರಿಗಳಿದ್ದಾರೆ,
ಹೇಳ್ತಾ ಕೇಳಕ್ಕಾಗಲ್ಲ, ನೀವ್ ಹೇಳ್ತಾ ಕೇಳಕ್ಕಾಗಲ್ಲ.
ಅಲ್ಲ, ನೀವು ಈ ರೀತಿ ಮಾತಾಡಿ ಹೇಗೆ ಮಿನಿಸ್ಟರ್ ಅವರೇ?
ಇಲ್ಲಿ ನಾವು ಬಂದು ನೂರ್ ಮೂವತ್ತಾರು ಜನ
ಕುತ್ಕೋರಿ.
ಕೂತ್ಕೊಳ್ಳಿ ನೀವು ಮಂತ್ರಿಗಳಿದ್ದಾರೆ.
ಕೊಟ್ರೆ ನೀವ್ ಹೇಳಕ್ ಕೇಳ್ಕೊಳಕ, ನೀವ್ ಹೇಳಕ್ ಕೇಳ್ಕೊಳ್ಳೋ ಕೊಟ್ಟಿದ್ದ ಕೊಟ್ಟಿದ್ದಾರ ನೂರ್ ಮೂವತ್ತಾರು ಜನ.
ಲಾಸ್ಟ್ ಬೆಂಚರ್ ಮಾಡ್ದಂಗ್ ಮಾಡ್ತಿದ್ದಾರೆ, ಕುತ್ಕೊಳ್ರಿ.
ಮಿನಿಸ್ಟರ್ ಅವರೇ.
ನೀವು ನೂರ ಇಪ್ಪತ್ತರಿಂದ ಅರವತ್ತಕ್ಕೆ ಬಂದಿದ್ದೀರಾ.
ಮಾನ್ಯ ಅಧ್ಯಕ್ಷರು ಹೇಳ್ರಿ ಏನ್ ನಮ್ಮ ಮಂತ್ರಿಗಳಿಗೆ.
ನಾಚಿಕೆ ಆಗಲ್ವಾ ನಿಮ್ಗೆ? ನಾಚಿಕೆ ಆಗಲ್ವಾ ನಿಮ್ಗೆ? ಭ್ರಷ್ಟಾಚಾರ ಇಲ್ದಲ್ಲ ಅರವತ್ತಕ್ಕೆ ಬಂದಿದ್ದೀರಾ. ಏ ಭ್ರಷ್ಟಾಚಾರ.